ಅಂತ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ನಾನು ರಿಯಾಕ್ಟ್ ಮಾಡೋಕ್ಕಾಗುತ್ತಾ? ಅವ್ರಿಗೇನು ಪರಿಜ್ಞಾನ ಇಲ್ವಂತ? ದಲಿತರ ಮಕ್ಕಳ ಕಷ್ಟ ಕೇಳ್ತಾ ಇದ್ದೀನಿ. ಈ ಊರಲ್ಲಿರೋದು ದಲಿತರೇ. ಇವರು ನಿನ್ನೆ ಚನ್ನಪಟ್ಟಣ ಚುನಾವಣೆ ಬ್ಯುಸಿಯಲ್ಲಿ ಇದ್ದೀವಿ, ದುಡ್ಡು ಕೇಳೋದಾಗ ಕೊಡಲಿಲ್ಲ ಅಂದರೆ ಇಂಥವೆಲ್ಲ ಮಾತಾಡ್ತಾರೆ.
ಈ ಭೂಮಿ ಮೇಲೆ ಅಂಬೇಡ್ಕರ್ ವಂಶಸ್ಥರಾಗಿ ಎಲ್ಲರೂ ಕೆಳಮಟ್ಟದ ಜಾತಿ ಅನ್ಬೋದು ಸರ್, ಆದರೆ ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್. pradeepeshwar ಅವರೇ, ನಮಗ ನೀವು ಮಾತಾಡೋದು ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು, ಮರ್ತಕೋಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ಬನ್ನಿ ಸರ್ ಬಹಿರಂಗ ಚರ್ಚೆಗೆ, ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ಸರ್, ನೀವು ನೋಡೋಣ. ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ಯಾಕೆ ಸರ್ ನಮ್ಮ ಮೇಲೆ ಇಷ್ಟೊಂದು ದ್ವೇಷ ನಿಮಗೆ? ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀನಿ ಅಂತ ಬರಲಿಲ್ಲ. ಅದಕ್ಕೆ ಬಾಧೆಯಾಗಿ ನಮ್ಗೆ ನೋವಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ ಹೊರತು ಯಾವುದೇ ರೀತಿ ಆರೋಪ ನಾನು ಮಾಡಿಲ್ಲ. ಆದರೆ ಅದಕ್ಕೆ ಪೆತ್ ಪ್ರತ್ಯುತ್ತರ ಕೊಡಬೇಕಾಗಿರ್ತಕ್ಕಂಥ ಶಾಸಕರು ಅವರ ಮನಸ್ಸಿನಲ್ಲಿ ನಮ್ಮ ಮೇಲೆ ಅಭಿಮಾನ ಇದ್ದರೆ, ಪರಿಶಿಷ್ಟರ ಮೇಲೆ ಅಭಿಮಾನ ಇದ್ದರೆ, ನಾವು ಮಾತಾಡಿದವರದು ಏನಾದರೂ ರಾಂಗ್ ಇದ್ದರೆ ಪರಿಶೀಲನೆ ಒಂದಕ್ಕೆ ಎರಡು ಸಲ ಪರಿಶೀಲನೆ ಮಾಡಿ ರಿಯಾಕ್ಟ್ ಮಾಡಬೇಕಾಗಿತ್ತು. ಅವರು ಏಕ್ದಮ್ ತಾವು ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ತಕ್ಷಣ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ರೀ. ಅವ್ರಿಗೇನು ಕಾಮನ್ ಸೆನ್ಸ್ ಇಲ್ವಾ? ಚುನಾವಣೆಯಲ್ಲಿದ್ದೀನಿ, ಅವರೊಬ್ಬರೇ ದಲಿತರ, ಇನ್ಯಾರೂ ದಲಿತರಲ್ವಾ? ದಲಿತರ ಕಷ್ಟಗಳು ನಾನು ಕೇಳ್ತಾ ಇದ್ದೀನಿ ಇಲ್ಲಿ. ಕಾಮನ್ ಸೆನ್ಸ್ ಇರಬೇಕು ಅವ್ರಿಗೂ ಸಹ. ಅವ್ರು ಯಾರೋ ದುಡ್ಡು ಕೊಟ್ಟರೆ ಕೇಳಿದ್ರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಆರೋಪ ಮಾಡ್ತಾರೆ. ಎಲ್ಲಿ ದುಡ್ಡು ಕೇಳಿದ್ದೀವಿ? ದಯವಿಟ್ಟು ತಾವು ಉತ್ತರ ಕೊಡಿ. ಯಾರು ನಿಮ್ಮ ಹತ್ರ ಬಂದಿದ್ದಾರೆ? ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ ಇಪ್ಪತ್ತು ಜನ ಇದ್ದೀವಿ. ಡಿ ಸಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಇಪ್ಪತ್ತು ಜನ ಪ್ರತಿನಿಧಿಗಳಿದ್ದೀವಿ ನಾವು. ಆ ಇಪ್ಪತ್ತು ಜನರಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ತಾಲೂಕಿನವರು ಆಗಿರ್ಬೋದು, ಜಯಂತ್ಯೋತ್ಸವದ ಹೆಸರಲ್ಲಿ ನಿಮ್ಮ ಹತ್ರ ಬಂದು ಕನಿಷ್ಠ ಒಂದು ರೂಪಾಯಿ ದೇಣಿಗೆ ನಮ್ಮವರು ಯಾರೇ ಆಗಲಿ ಕೇಳಿದ್ರು ಸಹ ಅದಕ್ಕೆ ನೇರ ಹೊಣೆ ನಾವೇ ಹಾಕಿದ್ದೀವಿ. ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ನಾವೇ ಇರ್ತೀವಿ. ತಾವು ದಯವಿಟ್ಟು ಬಹಿರಂಗವಾಗಿ ಅವರ ಹೆಸರು ಹೇಳಿ ಅವರನ್ನು ಬಹಿರಂಗವಾಗಿ ಕ್ಷಮಾಪಣೆ ಕೇಳಿಸೋದಕ್ಕೆ ನಾವು ತಯಾರಿದ್ದೇವೆ. ದಯವಿಟ್ಟು ತಯಾರಿದ್ದೀವಿ. ನಿಮಗೇನಾದರೂ ಮನಸ್ಸಿಗೆ ನೋವಾಗಿದ್ದರೆ, ಅವರು ಬಂದು ಕೇಳಿದ್ದು ನಿಮ್ಗೆ ನೋವಾಗಿದ್ದರೆ ಅವರ ಹೆಸರನ್ನು ಬಹಿರಂಗಪಡಿಸಿ. ನಾನಾಗಿರ್ಬೋದು, ತ್ಯಾಗರಾಜ್ ಅವರಾಗಿರ್ಬೋದು, ಇಲ್ಲ ಈಶ್ವರಪ್ಪ ಅವರಾಗಿರ್ಬೋದು, ಕೃಷ್ಣಪ್ಪ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ನಾರಾಯಣಪ್ಪ ಅವರಾಗಿರ್ಬೋದು, ಯಾರೇ ಆಗಲಿ ಇಲ್ಲಿರ್ತಕ್ಕಂಥವರೇ ಅಲ್ಲ, ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹೆಸರು ಹೇಳಿಕೊಂಡು ಬೇರೆಯವರೇ ನಿಮ್ಮ ಹತ್ರ ಬಂದು ಈ ಜಯಂತ್ಯೋತ್ಸವದ ಹೆಸರಲ್ಲಿ ನನಗೆ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಾವು ಕ್ಷಮಾಪಣೆ ಕೋರೋದಕ್ಕೆ ಸಿದ್ಧ.
ಇವತ್ತು ಪರಿಶಿಷ್ಟರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಮಾತಾಡಿದರೆ ನೀವು ಸರ್, ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು. ಮರ್ತಕ್ಕೋಗಿ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಶಿಷ್ಟರಿಂದನೇ ಗೆದ್ದಿದ್ದೀರಿ. ನಾನು ಮಾತಾಡೋದಕ್ಕೆ ನೀವು ರಿಯಾಕ್ಟ್ ಆಗಿದ್ದೀರಾ. ಈಗ ಎಮ್ ಎಲ್ ಎ ಆಗಿದ್ದೀರಾ ತಾವು, ಸಂತೋಷ. ಮೊದಲನೆಯದಾಗಿ ನಾವೇ ಅಭಿನಂದನೆ ಸಲ್ಲಿಸಿರತಕ್ಕಂಥದ್ದು ನಿಮಗೆ. ಈಗ ಎಮ್ ಎಲ್ ಎ ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕಿದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀನಿ ಸರ್ ನಾನು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಕಾಕಲ್ ಚಿಂತೆ ರಾಜಣ್ಣ, ನವೀನ್ ಕಿರಣ್ ಅವರು, ವಕೀಲರಾದಂಥ ನಾರಾಯಣ ಸ್ವಾಮಿ ಅವರು ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು, ಮೆರವಣಿಗೆ ಮಾಡಿದ್ದೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಅರ್ಥ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಸ್ವಚ್ಛವಾಗಿದ್ದೇವೆ, ನಾವೆಷ್ಟು ನಿಷ್ಠಾವಂತರು ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರಶ್ನೆ ಹೇಳ್ತೀನಿ ಸರ್ ನಿಮಗೆ. ಇವತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಪರಿಶಿಷ್ಟರು ನಿಮ್ಮ ಪರವಾಗಿ ಮಾತನಾಡಿದ್ದಾರೆ. ಆದರೆ ನಾನು ಇನ್ನೊಂದು ನಿಮಗೆ ಒಂದು ಕಿವಿ ಮಾತು ಹೇಳ್ತೇನೆ, ಅವರವ್ರನ್ನ ಮಾತಾಡಿದ್ರು ಸಹ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದರೆ ಪರಿಶಿಷ್ಟರಲ್ಲಿ ಯಾವ ಥರ ನಿಯತ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಳ್ಳಿ ಸರ್. ಅಲ್ಲಿರೋರೇ ಅದು ನಿಯತ್ತು. ಪಕ್ಕ ತಾಯಿಗಾಗಲಿ, ಕುಲದವ್ರಿಗಾಗಲಿ, ಬಂಧುಗಳಿಗಾಗಲಿ ನೀವು ತೊಂದರೆ, ನೀವು ಈ ಥರ ಮಾತಾಡೋರು ಸಹ ನಿಮ್ಮ ಪರವಾಗಿ ಮಾತಾಡ್ತಾರಲ್ಲ, ಅದು ಸರ್ ಪರಿಶಿಷ್ಟರಲ್ಲಿರ್ತಕ್ಕಂಥ ನೀತಿ ನಿಜಾಯಿತಿ. ನಾವೇನಾದರೂ ನಿಮ್ಮನ್ನು ಮಾತಾಡಿದ್ದೆವಾ? ನೀವು ಬರಲಿಲ್ಲ ಅಂತ ಹೇಳಿಬಿಟ್ಟು ನಾವು ನಮಗೆ ನೋವನ್ನು ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ನಿಮಗೆ ಇದೇ ವೇದಿಕೆಯಲ್ಲಿ ನಾವು ಎಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಸರ್. ಪ್ರದೀಪ್ ಈಶ್ವರ್ ಅವರೇ, ನಮಗ ನೀವು ಮಾತಾಡೋದು ಯಾವ ಜನಾಂಗವನ್ನ ನೀವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಟ್ಟರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮಾತಾಡಿದ್ರು, ಅದೇ ಜನಾಂಗದವರೇ ಸರ್ ನಿಮ್ಮ A I C C president. ಅರ್ಥ ಮಾಡ್ಕೊಳ್ಳಿ ಸರ್, ಅದೇ ಪರಿಶಿಷ್ಟರೇ ಸರ್. ಐವತ್ತೆರಡು ಜನ ಪ್ರತಿನಿಧಿ ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ಶಾಸನಸಭೆಯಲ್ಲಿದ್ದಾರೆ. ಅವರೆಲ್ರಿಗೂ ನೀವು ಅವಮಾನ ಮಾಡಿದ್ದೀರಿ ಇವತ್ತು. ಅವರೆಲ್ರಿಗೂ ಅವಮಾನ ಮಾಡಿದಾರ ತಾವು ಇವತ್ತು ಆ ಮಾತಿಂದ.
ಮಾತನಾಡುವ ಮುನ್ನ ಒಂದು ಸ್ವಲ್ಪ ಯೋಚನೆ ಮಾಡಿದರೆ ನಮ್ಮ ಮನಸ್ಸಿಗೆ ಮೂರು ದಿನಗಳಿಂದ ಪತ್ರಿಕಾ ಮಾಧ್ಯಮಗಳಲ್ಲಿ ಬರ್ತಾ ಇದ್ದರೆ ನಮ್ಮ ನೋವು ಹೇಳ್ತಿರೋದು. ನಾವು ದುಡ್ದಿರ್ತಕ್ಕಂಥ ವ್ಯಕ್ತಿ ನೀವು. ಬನ್ನಿ ಸರ್ ಬಹಿರಂಗ ಚರ್ಚೆಗೆ, ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ಸರ್, ನೀವು ನೋಡೋಣ. ನಿಮ್ಮ ಕೆಲಸ ಮಾಡಿಲ್ವಾ ನಾವು? ನಿಮ್ಮ ಹತ್ರ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ದೀವ ನಾವು? ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ನೀತಿ ನಿಜಾಯಿತಿಗೆ ಇವತ್ತು ಕೊಡಲಿ ಪೆಟ್ಟು ಕೊಟ್ಟರು ಸರ್ ತಾವು. ಏನು ರೋಲ್ ಕಾಲ್ ಅನ್ನೋದ್ರ ಮೂಲಕ ಕೊಟ್ಟಿದ್ದೀರಿ ಸರ್, ಒಳ್ಳೇದಾಗಲಿ. ನೀವು ಹೆಸರನ್ನು ಬಹಿರಂಗಪಡಿಸಿ. ಯಾರಾದರೂ ನಿಮ್ಮ ಹತ್ರ ಬಂದಿದ್ರೆ ಇವತ್ತು ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಹೆಸರನ್ನು ಬಹಿರಂಗಪಡಿಸಿ ಸರ್. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅವರಿದ್ದಾಗ ಟೌನ್ ಸ್ಟೇಷನ್ ಮುಂದೆ ತಾವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಬ್ಬರೇ ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ನಿನ್ನ ಜೊತೆ ಯಾರೂ ಇರಲಿಲ್ಲ ಸರ್. ನಾನು ಅಲ್ಲಿಗೆ ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರು ಅಂಬೇಡ್ಕರ್ ಫೋಟೋ ತೆಗೆದ್ರು ಅಂತ ಒಂದೇ ಕಾರಣಕ್ಕೆ ನಿನ್ನ ಪರವಾಗಿ ಸಾವಿರಾರು ಜನರನ್ನು ಸೇರಿಸಿ ಅಂಬೇಡ್ಕರ್ ಹಾಸ್ಟ್ಲಿಂದ ಡಿ ಸಿ ಆಫೀಸ್ ತನಕ ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೇನೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಇದಾ ನೀವು ಕೃತಜ್ಞತೆ ಕೊಡೋದು ನಮಗೆ? ಇದೇನಾ ಪರಿಶಿಷ್ಟರು ಕೊಡೋ ಕೃತಜ್ಞತೆ? ನೀವು ನಮಗೆ ಎಷ್ಟು ನೋವಾಗಿದೆ. ನಾವೇನಾದರೂ ನಿಮ್ಮನ್ನ ಒಂದು ಮಾತು, ಒಂದೇ ಒಂದು ಮಾತು ಮಾತಾಡಿದ್ದೀವಾ? ಉತ್ತರ ಕೊಟ್ಟರೆ ಒಳ್ಳೆಯದು, ಇಲ್ಲ ನೀವೇನ ಉತ್ತರ ಕೊಟ್ಟು ಇಂಥವ್ರು ಬಂದಿದ್ರು ಅಂತ ಹೇಳಿದ್ರೆ ದಾಖಲೆ ಸಮೇತ ನೋಡಿಸಿ ಸರ್. ನಾವು ತಯಾರಿದ್ದೇವೆ ತಲೆ ಬಗ್ಸೋದಕ್ಕೆ, ಪರಿಶಿಷ್ಟರು ನಾವು ತಯಾರಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನಾವು ಬಿಡೋದಿಲ್ಲ ಸರ್. ಈಗಲೇ ಹೇಳ್ತಾ ಇದ್ದೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ. ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ನನಗೆ ಘಾಸಿ ಆಗಿದೆ ನನ್ನ ಮನಸ್ಸಿಗೆ. ನೀವೇನಾದ್ರೂ ಇಂಥವ್ರು ಬಂದಿದ್ರು ಅಂತ ದಾಖಲೆ ಸಮೇತ ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲು ಮಾಡ್ತೇವೆ ನಾವು. ನಿಮ್ಮ ಹೈಕಮಾಂಡ್ ಹತ್ರ ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ನಾವು, ನೀವು ಮಾತಾಡಿರ್ತಕ್ಕಂಥದ್ದನ್ನ ಸಮರ್ಥನೆ ಮಾಡಿಕೊಂಡ್ರೆ. ಯಾಕೆ ಸರ್ ನಮ್ಮ ಮೇಲೆ ಇಷ್ಟೊಂದು ದ್ವೇಷ ನಿಮಗೆ? ಗೆಲ್ಲಿಸಿದಿಕ್ಕಾ? ನಾವು ಮತ ಕೊಟ್ಟಿದ್ದಕ್ಕಾ? ಊರೂರು ತಿರುಗಿ, ಮನೆ ಮನೆಗೂ ತಿರುಗಿ. ಇನ್ನೊಂದು ಕಿವಿ ಮಾತು ಹೇಳ್ತೇನೆ ಸರ್ ಶಾಸಕರೇ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಮುನ್ನೂರ ಇಪ್ಪತ್ತೈದು ಜನ ಎನ್ ಎಚ್ ಎಂ ನೌಕರನ್ನ ನಾನು ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸಿದ್ದೀನಿ ಸರ್ ನಿಮ್ಮ ಪರವಾಗಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಮುನ್ನೂರ ಇಪ್ಪತ್ತೈದು ಜನ ಬೀದರಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಇದು ಬಂದಿದ್ದಾರೆ, ಬಿಜಾಪುರದಿಂದ ಬಂದಿದ್ದಾರೆ, ಗದಗದಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ ಸರ್.
ನಮಗೆಷ್ಟು ನೋವಾಗುತ್ತೆ. ಯಾರಿಗಾದ್ರೂ ನೀವು ಒಂದು ಎನ್ ಪಿ ಕೊಟ್ಟಿದ್ದೀರಾ? ನಾನು ಅವ್ರನ್ನೆಲ್ಲ ನಮ್ಮ ಪ್ರದೀಪ್ ಈಶ್ವರ್ ಇಲ್ಲಿರ್ತಕ್ಕಂಥ ನಿಮಗೆ ಎನ್ ಎಚ್ ಎಂ ನೌಕರಿಗೆ ಕಾಯಂ ಆಗಬೇಕು ಅಂದರೆ ಇಲ್ಲಿರ್ತಕ್ಕಂಥ ಸಚಿವರು ಸೋಲ್ಬೇಕು ಅಂತ ಹೇಳಿ ನಾನು ಕರ್ಕೊಂಬಂದಿದ್ದೀನಿ ಸರ್. ಯಾರಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರು ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡೋರು, ಕ್ಯಾನ್ವಾಸ್ ಮಾಡೋಂಗಿಲ್ಲ ಅಂತ ಅವ್ರು ನಾನು ಕರ್ಕೊಂಡು ಬಂದು ಮನೆ ಮನೆಗೆ ಕಾಲು ಮುಗಿಸಿದ್ದೀನಿ ಸರ್ ಅವ್ರ ಕೈಯಲ್ಲಿ. ನಿಮ್ಗೆ ಗೊತ್ತಿದೆಯಾ ಇಲ್ವೋ ನನ್ಗೆ ಗೊತ್ತಿಲ್ಲ. ಈ ವಿಚಾರ ನಿನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಕಾರಲ್ಲಿ, ಹಿರೇನಾಗವಲ್ಲಿ ಹತ್ರ. ನನ್ನ ಜ ನೀನು ನಾವಿಬ್ಬರೇ ಇದ್ವಿ ಕಾರಲ್ಲಿ ಕ್ಯಾನ್ವಾಸ್ಗೆ ಹೋದಾಗ. ನಾನು ಹೇಳಿದ್ದೀನಿ ನಿಮಗೆ ವಿಚಾರ. ಎನ್ ಎಚ್ ಎಂ ನೌಕರ ರಾಜ್ಯಾಧ್ಯಕ್ಷರಾದಂಥ ಕುಮಾರ್ ಅವರಿಗೆ ನಾನೇ ಫೋನ್ ಮಾಡಿಕೊಟ್ಟಿದ್ದೀನಿ, ನೀವು ಮಾತಾಡಿದಿರಿ. ಇದಾ ಗೌರವ ನಾವು ಕೊಡೋದು? ನಾವು ರೋಲ್ ಕಾಲ್ ವ್ಯಕ್ತಿಗಳ ಸರ್. ಈ ಭೂಮಿ ಮೇಲೆ ಅಂಬೇಡ್ಕರ್ ವಂಶಸ್ಥರಾಗಿ ಎಲ್ಲರೂ ಕೆಳಮಟ್ಟದ ಜಾತಿ ಅನ್ಬೋದು ಸರ್, ಆದರೆ ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್ ತಾವು. ನಾನು ನಾವೆಲ್ಲರೂ ಹೇಳ್ತಾ ಇರೋದು, ನಾವು ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್. ಬೇಕಾದರೆ ಹೋರಾಟ ಮಾಡಿ ತಗೊಂತೀವಿ. ನಮ್ಮ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಇಂಥ ಅನುಕೂಲ ಬೇಕು, ನೀವು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೀದಿಯಲ್ಲಿ ನಿಲ್ಲಿಸಿ ಹೋರಾಟ ಮಾಡಿ ತಗೊಂತೀವಿ ಹೊರತು ಯಾವತ್ತೂ ರೋಲ್ ಕಾಲ್ಗೆ ಹೋಗಲ್ಲ ಸರ್. ನೀವು ಬಹಿರಂಗಪಡಿಸಿ ದಯವಿಟ್ಟು, ನಾವು ರೆಡಿ ಇದ್ದೇವೆ ತಲೆ ಬಗ್ಸೋದಿಕ್ಕೆ.